ಹಾಯ್, ಹಲೋ, ನಮಸ್ತೆ. Welcome to Free Property Real Estate Consulting Company. ನಾವು ಇವತ್ತು ನಿಮಗೆ ತೆಗೆದುಕೊಂಡು ಬಂದಿದ್ದೇವೆ ನಾರ್ತ್ Facing ಅಲ್ಲಿ ಇರುವಂತಹ ಕಂಪ್ಲೀಟ್ಲಿ ಇಂಡಿಪೆಂಡೆಂಟ್ ನ್ಯೂಲಿ ಬಿಲ್ಟ್ ಮನೆನ ನಾವು ನಿಮಗೆ ತೆಗೆದುಕೊಂಡು ಬಂದಿದ್ದೇವೆ. ಇದು ಲೊಕೇಟ್ ಆಗಿರೋದು ನಿಮಗೆ ಹುಬ್ಳಿ ಲೊಕೇಶನ್ ಅಲ್ಲಿ ಇರುವಂತಹ ಮನೆ ಇದು. ಥರ್ಟೀನ್ ಹಂಡ್ರೆಡ್ ಸ್ಕ್ವೇರ್ ಫೀಟ್ ಅಲ್ಲಿ ಬಿಲ್ಡಪ್ ಆಗಿರುವಂತಹ, ಬಿಲ್ಡಪ್ ಏರಿಯಾ ಬಂದ್ಬಿಟ್ಟು ನಿಮಗೆ two thousand one hundred area ಇದೆ ನಿಮಗೆ. ಲ್ಯಾಂಡ್ ಏರಿಯಾ ಬಂದ್ಬಿಟ್ಟು ನಿಮಗೆ ತರ್ಟೀನ್ ಹಂಡ್ರೆಡ್ ಸ್ಕ್ವೇರ್ ಫೀಟ್ ಅಲ್ಲಿ ಇದೆ. ಟೀಕ್ ವುಡ್ ಯೂಸ್ ಮಾಡಿದ್ದಾರೆ. ಮೇನ್ ಡೋರ್ ಅಲ್ಲಿ ಟೀಕ್ ವುಡ್ ಇದೆ ನಿಮಗೆ. ಆ, ಒಳಗಡೆ ಕೂಡ ನಿಮಗೆ ಟೀಕ್ ವುಡ್ ಇದೆ. ಇದು ಬಂದ್ಬಿಟ್ಟು ಹಾಲ್ ಇದು, ಓಕೆನಾ? ಇದು ಲೊಕೇಟ್ ಆಗಿರೋದು ಹುಬ್ಳಿ ಲೊಕೇಶನ್ ಅಲ್ಲಿ ಇರುವಂತದ್ದು. ಇದ್ರ ಕಾಸ್ಟ್ ಬಂದ್ಬಿಟ್ಟು ನಿಮಗೆ one C R fifty lakh ಅಲ್ಲಿ ಇದೆ ನಿಮ್ಗೆ. ಆಕ್ಚುಲಿ ಇದು one point five C R ಅಲ್ಲಿ ಇದೆ ಅನ್ಕೊಳ್ಳಿ, ಓಕೆನಾ? T V unit, interior complete interior work ಅಂತೂ ಮಾಡಿದ್ದಾರೆ ಈ ಮನೆದಂತೂ. ಕಂಪ್ಲೀಟ್ ಆಗಿ ನಿಮ್ಗೆ ಇಂಟೀರಿಯರ್ಸ್ ವರ್ಕ್ ಇದೆ ನಿಮ್ಗೆ. ರೆಡಿ ಟು ಮೂವ್ ಇರುವಂತ ಮನೆ ಇದೆ ಆಕ್ಚುಲಿ ನಿಮ್ಗೆ. ಕಿಚನ್ ಕ್ಯಾಬಿನೆಟ್ಸ್ ಎಲ್ಲ ಇದೆ ನಿಮ್ಗೆ, ವಾರ್ಡ್ರೋಬ್ಸ್ ಎಲ್ಲ ಇದೆ ನಿಮ್ಗೆ. ಕಿಚನ್ ಅಲ್ಲಿ ನೋಡ್ತಾ ಇರ್ಬೋದು, Modular Kitchen ಸಿಸ್ಟಮ್ ಇದೆ ನಿಮಗೆ. ಯಾವುದು ಕೂಡ ಸ್ಪೇಸ್ ಅನ್ನ ಯುಟಿಲೈಸ್ ಮಾಡಿ, ಕಂಪ್ಲೀಟ್ ಆಗಿ ಸ್ಪೇಸ್ ಯುಟಿಲೈಸ್ ಮಾಡ್ಕೊಂಡಿದ್ರೆ ಯಾವ್ದನ್ನು ವೇಸ್ಟ್ ಅಂತ ಹೇಳ್ಬಿಟ್ಟು ಮಾಡಿಲ್ಲ ನಿಮ್ಗೆ. ತ್ರೀ ಬಿ ಎಚ್ ಕೆ ಮನೆ ಇದೆ ನಿಮ್ಗೆ, ವಿತ್ ಪೂಜಾ ರೂಮ್ ಇದೆ ನಿಮಗೆ. ಫಾಲ್ ಸೀಲಿಂಗ್ ನೋಡ್ತಾ ಇರ್ಬೋದು ನಿಮಗೆ. ಇದು ಬಂದ್ಬಿಟ್ಟು ನಿಮಗೆ ಪೂಜಾ ರೂಮ್, ಓಪನ್ ಕಿಚನ್, ಓಕೆನಾ? ಸ್ಟೇರ್ ಕೇಸ್. ಇಲ್ಲಿ ಒಂದು ರೂಮ್ ಮಾಡಿದ್ದಾರೆ. ಕೆಳಗಡೆ ಒಂದು ರೂಮ್ ಇದೆ ನಿಮಗೆ. ಇದು ನಿಮಗೆ ಟಾಯ್ಲೆಟ್ ಬಾತ್ರೂಮ್. ಇದು ಒಂದು ಮಾಸ್ಟರ್ ಬೆಡ್ರೂಮ್ ಇದೆ actually. Master bedroom interior works ಎಲ್ಲ ಮಾಡಿದ್ದಾರೆ. ವಿಂಡೋಸ್ ಎಲ್ಲ ಯು ಪಿ ಯು ಸಿ ಮಾಡಿದ್ದಾರೆ. ನೆಕ್ಸ್ಟ್ ನಿಮಗೆ ಕಬೋರ್ಡ್ಸ್ ಎಲ್ಲ ಇದೆ ನಿಮಗೆ. ಇದರಲ್ಲಿ ಕೂಡ ಒಂದು ಅಟ್ಯಾಚ್ ಬಾತ್ರೂಮ್ ಇದೆ ನಿಮಗೆ. ಟೋಟಲ್ ಬಂದ್ಬಿಟ್ಟು ತ್ರೀ ಬಾತ್ರೂಮ್ಸ್, ಫೋರ್ ಬಾತ್ರೂಮ್ಸ್ ಬರುತ್ತೆ, ಸಾರಿ, ಫೋರ್ ಬಾತ್ರೂಮ್ಸ್ ಬರುತ್ತೆ ನಿಮಗೆ. ಗ್ರೌಂಡ್ ಫ್ಲೋರ್ ಅಲ್ಲಿ ಎರಡು ಬಾತ್ರೂಮ್ ಬರುತ್ತೆ, ಒಂದು ಅಟ್ಯಾಚ್ ಬರುತ್ತೆ, ಒಂದು ಕಾಮನ್ ಬರುತ್ತೆ. ಫಸ್ಟ್ ಫ್ಲೋರ್ ಹೋಗೋಣ ಇನ್ನು. ಫಸ್ಟ್ ಫ್ಲೋರ್ ಅಲ್ಲಿ ನಿಮಗೆ ಟೂ ಬೆಡ್ರೂಮ್ಸ್ ಇದೆ ನಿಮಗೆ. ಕಂಪ್ಲೀಟ್ಲಿ ಅದು ಎರಡು ಮಾಸ್ಟರ್ ಬೆಡ್ರೂಮ್ಸ್ ಬರುತ್ತೆ ನಿಮಗೆ. ವಿಂಡೋಸ್ ಎಲ್ಲ U P V C window ಇದೆ ನಿಮಗೆ. Ten thousand litre underground water facility ಇದೆ ನಿಮಗೆ. ಅಂಡರ್ ಗ್ರೌಂಡ್ ವಾಟರ್ ಟ್ಯಾಂಕ್ facility ಇದೆ. ಟಿವಿ ಯೂನಿಟ್ ಆಗಿರ್ಬೋದು, Modular Kitchen ಆಗಿರ್ಬೋದು, Wardrobes ಆಗಿರ್ಬೋದು. ಕಂಪ್ಲೀಟ್ಲಿ ಕಿಚನ್ ಅಲ್ಲಿ ನಿಮಗೆ Sweet Water line ಬೇರೆ ಇದೆ, ಹಾರ್ಡ್ ವಾಟರ್ ಲೈನ್ ಬೇರೆ ಇದೆ. ಹಂಡ್ರೆಡ್ ಪರ್ಸೆಂಟ್ Vaastu ಇದೆ. ಪ್ಲಸ್ ನಿಮಗೆ Solar water connection ಇದೆ. ಪ್ರತಿಯೊಂದು ಬೆಡ್ರೂಮ್ಗೆ ಕೂಡ Solar water connection ಇದೆ ನಿಮಗೆ. U P C window use ಮಾಡಿದ್ದಾರೆ ಕಂಪ್ಲೀಟ್ ಆಗಿ ನಿಮಗೆ. ಪ್ರತಿಯೊಂದು ಕಡೆನೂ U P C window use ಆಗಿದೆ. ಪ್ಲಸ್ ಲಕ್ಸುರಿ ಆಗಿದೆ ಈ ಮನೆ ಮಾತ್ರ. ನಿಮಗೆ ಲಕ್ಸುರಿಯಸ್ ಫೀಲ್ ಕೊಡುತ್ತೆ. ಹುಬ್ಳಿಲಿ ಈ ತರ ಕನ್ಸ್ಟ್ರಕ್ಷನ್ ಆಗೋದು ಬಹಳ ರೇರ್ ಆಕ್ಚುಲಿ. ಮನೆ ನಿಮ್ಗೆ ಬಹಳ ರೇರ್ ಅಲ್ಲಿ ರೇರ್ ಅಲ್ಲಿ ಸಿಕ್ಕಿದೆ ಈ ಮನೆ ನಿಮಗೆ. ಕಂಪ್ಲೀಟ್ ಆಗಿ Wardrobes ಎಲ್ಲ ಇರುವಂತ ಮನೆ ಇದು. ಡೂಪ್ಲೆಕ್ಸ್ ಮನೆ ಇದು.
Three B H K spacious ಆಗಿದೆ. ಪ್ಲಸ್ ನಿಮಗೆ ಬಾಲ್ಕನಿ ಕೂಡ ಇದೆ ಈ ಮನೆಯಲ್ಲಿ. ನಿಮಗೆ ಬಾಲ್ಕನಿ ಕೂಡ ನೋಡ್ಬೋದು. ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಇದೆ. ಪ್ಲಸ್ ನಿಮಗೆ ಮೇನ್ ಈಗಿನ ಇದ್ರಲ್ಲಿ ನೋಡ್ತಾ ಇರೋದು ಹಂಡ್ರೆಡ್ ಪರ್ಸೆಂಟ್ ವಾಸ್ತು, ಓಕೆನಾ? ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಇದೆ ನಿಮಗೆ. ಮೇಲ್ಗಡೆ ಕೂಡ ಸ್ಪೇಸ್ ಇದೆ ನಿಮಗೆ. ಟೂ ಬೆಡ್ರೂಮ್ ಅಲ್ದೇನೆ ಪ್ಲಸ್ ಸ್ಪೇಸ್ ಕೂಡ ನಿಮಗೆ ಅವೈಲಬಿಲಿಟಿ ಇದೆ. ಇದು ಕೂಡ ಅಟ್ಯಾಚ್ ಬಾತ್ರೂಮ್ ನಿಮಗೆ. ಇದೇನ್ ನೋಡ್ತಾ ಇದ್ದೀರಾ, ಅಟ್ಯಾಚ್ ಬಾತ್ರೂಮ್. ಕಂಪ್ಲೀಟ್ ಆಗಿ ತ್ರೀ ಅಟ್ಯಾಚ್ ಬಾತ್ರೂಮ್ ಬರುತ್ತೆ ನಿಮಗೆ. ಒಂದು ನಾರ್ಮಲ್ ಆಗಿ ಔಟ್ ಸೈಡ್ ಅಲ್ಲಿ ಒಂದು ಬಾತ್ರೂಮ್ ಬರುತ್ತೆ. ಟೋಟಲ್ ಟೋಟಲ್ ಫೋರ್ ಬಾತ್ರೂಮ್ ಮನೆ ಬರ್ತದೆ. ನೋಡ್ತಾ ಇರ್ಬೋದು ನೀವು. ರೆಡಿ ಟು ಮೂವ್ ಇದೆ. ಸಿ ಸಿ ಕೂಡ ಅವೈಲೇಬಿಲಿಟಿ ಇದೆ ನಿಮಗೆ, ಓಕೆನಾ? ಮನೆದು ಸಿ ಸಿ ಕೂಡ ಅವೈಲೇಬಿಲಿಟಿ ಇದೆ. ಇದು ನಿಮಗೆ ಸ್ಪೇಸ್ ಮೇಲ್ಗಡೆ, ಅದಲ್ಲದೆ ಬಾಲ್ಕನಿ ಇದೆ ನಿಮಗೆ. ಇದು ಸ್ಪೇಸಿಯಸ್ ಆಗಿರುವಂತ balcony. Three B H K duplex house. Buildup area ಬಂದ್ಬಿಟ್ಟು two thousand one hundred square feet. Plot area ಬಂದ್ಬಿಟ್ಟು thirteen hundred square feet. Main door facing ಬಂದ್ಬಿಟ್ಟು ನಾರ್ತ್ Facing ಅಲ್ಲಿ ಇದೆ ನಿಮಗೆ. ಇಂಡಿಪೆಂಡೆಂಟ್ ಮನೆ ಇದೆ. ಇಂಟ್ರೆಸ್ಟೆಡ್ ಇದ್ದವರು ದಯವಿಟ್ಟು ಫ್ರೀ ಪ್ರಾಪರ್ಟಿಗೆ ಕಾಂಟ್ಯಾಕ್ಟ್ ಮಾಡಿ.